ಫ್ರೆಂಡ್ಸ್, ಇವತ್ತು ನಮ್ಮ ಅವ್ವ ರೊಟ್ಟಿ ಮಾಡ್ತಾ, ರಾತ್ರಿ ಚಟ್ನಿ ಐತೆ, ಎಲ್ಲೈತೆ ಗೊತ್ತಿಲ್ಲ, ನೋಡ ಬನ್ನಿ. ನಮ್ಮವ್ವ ಒಲೆ ಎಲ್ಲ ಸೂಪರ್ ಮಾಡ್ತಾರೆ ಫ್ರೆಂಡ್ಸ್. ನೋಡಿ ಯಾವ ಥರ ಮಾಡಿದ್ದಾರೆ ನೋಡಿ. ಇಂಥವೆಲ್ಲ ಚೆನ್ನಾಗಿ ಮಾಡ್ತಾರೆ ನಮ್ಮವ್ವ. ನೋಡಿ ಫ್ರೆಂಡ್ಸ್, ನೀರು, ರೊಟ್ಟಿಕಾಯಿ, ಹಿಟ್ಟು, ಮತ್ತು ಅದು ಗಂಗಾಳ. ನೋಡಿ ಫ್ರೆಂಡ್ಸ್, ಹೊಲ ಅನಿಸ್ಬಿಟ್ಟು ಹೊಲ ಎಲ್ಲ ಅನ್ಸಂದಿರ ಸುಡಬೇಕ ನೋಡ ಬನ್ನಿ ಫ್ರೆಂಡ್ಸ್. ನಮ್ಮವ್ವ ಎಲ್ಲೇ ಕೇಳಿದ ನೋಡ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ಥರ ಫಸ್ಟು ತೊಳ್ಕೊಬೇಕು, ಆಮೇಲೆ ಹಂಚುಕಿಟ್ಟಂದ್ರೆ ಫಸ್ಟು ಹಂಚುಟ್ಟಂದ್ರೆ ಒಳ್ಳೆ ಎಣ್ಸಿ, ಆಮೇಲೆ ಪೇಸ ರೊಟ್ಟೆ ಬಣ್ಣೆ ತೊಳ್ಕೊಂತಾರೆ. ಅದು ಮಾಗ ಕಸ ಇರಬಾರ್ದಲ್ವಾ, ಕಸ ಇದ್ದರೆ ತುಂಬ ಬರಕ್ಕೆ ಬಿಸಾಕ್ಬೇಕಾದಲ್ಲ ಸುಲ್ಕೆ. ರೊಟ್ಟಿ ವಯಸ್ಸು, ಹಿಟ್ಟು ವಯಸ್ಸು, ಎಲ್ಲ ವಯಸ್ಸು ಆಗುತ್ತೆ. ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಸುಡ್ತದಲ್ಲ, ಸುಟ್ಟಾಗ ತಿಂದು ಹೇಳ್ತೀನಿ ಹೆಂಗಿರ್ತತೆ, ಸೂಪರ್ ಇರ್ತತೆ. ನೋಡಮ್ಮ ಬನ್ನಿ. ರೊಟ್ಟಿ ಇದು ಇದು ಹಾಕಿದ್ದಾರ, ರೊಟ್ಟಿ ಮಾಡ್ತದಾರ ಫ್ರೆಂಡ್ಸ್. ಸ್ವಲ್ಪ ಹಿಟ್ಟು ಜಗ್ಗಿ ಹೋಯ್ತೆ. ಮಸ್ತ್ ಮಾಡ್ತಾ ಫ್ರೆಂಡ್ಸ್. ದೊಡ್ಡ ದೊಡ್ಡ ಮಾಡಿ ಇರ್ತಾರೆ. ಮಾಡಿದೆ ತಿಂದು ತೋರಿಸ್ತೀನಿ. ನಮ್ಮ ಜಕ್ಕಾಲಿ ತೋರಿಸಿದ್ರೆ ಇನ್ನೂ ಬೈತಾರ. ಒಂದು ಸುಟ್ಟ ಹೊಲ ಮಗಾಕ ಇನ್ನೊಂದು ಸುಡ್ತದ. ಸ್ವಲ್ಪ ಅಗ್ಗಲಾಗಿ ಸುಡ್ತಾ ತುಂಬ ಇರ್ಬೇಕು. ಚಟ್ನಿ ಐತೆ, ಒಂದು ಕಡಿ ತಿರಿ ಹಾಕಿದ್ರ ಸ್ವಲ್ಪ ಟಕ್ಕು ಹಾಕಿರ್ಬೇಕು, ಸೀದತತೆ. ಇಲ್ಲ ಅಗ್ಗಲ ಆಗ್ಬಿಟ್ಟತೆ, ಅವಾಗ ಸ್ವಲ್ಪ ದೊಡ್ಡದಾಗ್ಬಿಟ್ಟತೆ. ಅದು ಟಕ್ಕನು ಆಮೇಲೆ ಇದು ಹಾಕ್ತಾರೆ. ಅವಾಗ ಒಂದು ತಿಂದು ತೋರಿಸ್ತೀನಿ ಹೆಂಗಿರ್ತೈತೆ. ನಮ್ಮ ವಾಳ ಮುದುಕ ಕೂಡ ಸೂಪರ್ ಸತ್ಯ ರೊಟ್ಟಿಗಳು. ಫುಲ್ ಚೆನ್ನಾಗಿರ್ತವೆ. ಹಿಟ್ಟು ಜಾಸ್ತಿ ಹಾಕಕ್ಕಲ್ಲ. ಇದು ಇದು ಉಪ್ಪು ನೋಡಿ ತಿರುಗಾಕ್ತದ್ರೆ ಆಗೈತೆ. ಅವಾಗ ಆ ಥರ ಹಾಕ್ಬೇಕು. ಸ್ವಲ್ಪ ಸ್ವಲ್ಪ ಮಾಮೂಲು ಸೈಜ್ ಸುಟ್ಟಂತಾರೆ, ಮಾಮೂಲು ಸೈಜು. ಸ್ವಲ್ಪ ದಪ್ಪ ಆಗ್ಬಾರ್ದು, ಸ್ವಲ್ಪ ಇದು ಹಾಕಲ್ಲ ಟಕ್ ಮುಂದೆ. ಚಟ್ನಿ ಫ್ರೆಂಡ್ಸ್, ಇವಾಗ ಚಟ್ನಿ ಹೊಡಿಸ್ತಾ ಇದ್ದೀನಿ.
ಪ್ಲಸ್ ಈಗ ಚಟ್ನಿ ಇದ್ದಂಗಿಲ್ಲ ಹಾಕಿಸ್ರೆ ಇವಾಗ ಎಲ್ಲೋ ಖಾಲಿ ಐತೆ. ಮತ್ತೆ ಮಾಡ್ತಾ ಮತ್ತೆ ಇವಾಗ ಒಂದು ರೊಟ್ಟಿ ಆಯ್ತದೆ, ತಿಂದು ನೋಡ್ತೀನಿ ಬನ್ನಿ. ನೋಡಿ ಇವೆಲ್ಲ ಒಂದಟಿ ಆಗ್ಬಿಡುತ್ತೆ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ ನೋಡಿ. ಸೂಪರ್. ನೀವು ನಿಮ್ಮ ಮಾಡ್ಕೊಂತೀವಿ ನೋಡಿ, ಒಂದು ಆಯ್ತು. ಇಲ್ಲೇ ಮುಗಿಸ್ತಾ ಇದೀನಿ. ನೆಕ್ಸ್ಟ್ ವಿಡಿಯೋ ತಗೊಂಡ್ಬಿಡಿ ಚಟ್ನಿ ಮಾಡ್ತಾ ಆಮೇಲೆ ಒಂದು ವಿಡಿಯೋ ತೋರಿಸ್ತೀನಿ. ಹೇಗೆ ನೋಡಿ ಎಷ್ಟು.